ಅಣ್ಣ ನಮಸ್ತೆ, ಹೇಗಿದ್ದೀರಿ ಅಣ್ಣ?
ನಮಸ್ತೆ, ಚೆನ್ನಾಗಿದ್ದೀನಿ, ತುಂಬಾ ಚೆನ್ನಾಗಿದೆ.
ಓಕೆ, ಆಫ್ಟರ್ Biggboss ಆದಮೇಲೆ ಜಾಸ್ತಿ ಕಾಣಿಸ್ಕೊತಿಲ್ಲ. ರಾಮರಸ್ ಅಂತ ಅನೌನ್ಸ್ಮೆಂಟ್ ಆಯಿತು, ಶೂಟಿಂಗ್ ಅಂತ ಹೇಗಿದೆ, ಏನು ಮಾಡ್ತಿದ್ದೀರಾ ಅಂತ?
ಶೂಟಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ರಾಮರಸ. ಅಂದ್ರೆ ಸಣ್ಣ ಪುಟ್ಟ ಪ್ಯಾಚ್ ವರ್ಕ್ ಬ್ಯಾಲೆನ್ಸ್ ಇದೆ. ಅಂಡ್ ಜೊತೆಗೆ ಅದ್ರದ VFX work ನಡೀತಾ ಇದೆ. ಅಂಡ್ ಅದಾದ ನಂತರ ಫೆಬ್ ಇಂದ ನಮ್ಮ ಸಿನಿಮಾ, ಇನ್ನೊಂದು ಸಿನಿಮಾ ಅನೌನ್ಸ್ ಆಯಿತು, ರಿಚಿ ರಿಚ್. ಅದ್ರ ಕೆಲಸಗಳು ನಡೀತಿದೆ.
Okay
ಮತ್ತೆ ಇನ್ನೊಂದು ಸಿನಿಮಾದಲ್ಲಿ ಒಂದು ಕ್ಯಾಮಿಯೋ ಮಾಡಿದ್ದೀನಿ, ಅದು ಆಲ್ರೆಡಿ ನ್ಯೂಸಲ್ಲಿ ಬಂದಿದೆ, ಆಲ್ಫಾ ಅಂತ, Vijay ಸರ್ದು, ಹೊಯ್ಸಳ ಮಾಡಿದ್ರಲ್ಲ ಅವ್ರು.
okay okay okay
ಮತ್ತೆ ಇನ್ನೊಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಕ್ಟೋಬರಿಂದ, ಅದು ಅನೌನ್ಸ್ ಆಗುತ್ತೆ.
okay.
ಅದು ಅನೌನ್ಸ್ ಆದ ನಂತರ ಬೇರೆ ಎಲ್ಲ.
ಸಿನಿಮಾ ಅಂತ ಬ್ಯುಸಿ ಆಗಿದ್ದೀರಾ, ಮದುವೆ ಯಾವಾಗ ಕಾರ್ತಿಕ್ ಅವರು?
ಮದುವೆ ಅಂದ್ರೆ ನೀವ್ಯಾಕೆ ನಗ್ತಾ ಇದ್ದೀರಾ? ಮದುವೆ ಆಗೋಣ, ದೇವ್ರು ಯಾವಾಗ ತೋರಿಸ್ತಾನೆ ದಾರಿ ಯಾವಾಗ.
ಓಕೆ.
ಸದ್ಯಕ್ಕೆ ಸಿನಿಮಾ ಕೆಲ್ಸಗಳಲ್ಲಿ ಬ್ಯುಸಿ ಇದ್ದೀನಿ. ಜೊತೆಗೆ ನಂದೊಂದು ಸಣ್ಣ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ ಆಫ್ಟರ್ Biggboss. ಸೊ ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಇದೆ. ಸೊ ಹಂಗ ಅದ್ರ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ.
ಮನೆಯಲ್ಲಿ ಅಮ್ಮ ಅಕ್ಕ ಎಲ್ಲ ಹೇಗಿದ್ದಾರೆ? ಆಮೇಲೆ ಅಕ್ಕ ಅವ್ರ ಮಗುನ ಚೆನ್ನಾಗಿ ನೋಡ್ಕೋತಾ ಇದ್ರಿ, ಅವ್ರ ಕೇರಿಂಗ್ ಎಲ್ಲ ಹೇಗೆ ನಡೀತಿದೆ?
ತುಂಬಾ ಚೆನ್ನಾಗಿದೆ. ಅವ್ರು ಅವ್ರ ಮನೇಲಿ ಇದ್ದಾರೆ. And once in while function ಬರ್ತಾ ಇರ್ತಾರೆ. ಅವ್ನು ತುಂಬಾ ಮಾತು ಕಲ್ತಿದ್ದಾನೆ, ನನ್ನ ತಂಗಿ ಮಗ.
Okay
ತುಂಬಾ ಖುಷಿ ಆಗುತ್ತೆ ನೋಡೋಕೆ, ಮಕ್ಕಳು ಬೆಳೆಯೋದು ನೋಡೋಕೆ ತುಂಬಾ ಖುಷಿ ಆಗುತ್ತೆ. ಅಂಡ್ ಅಮ್ಮ is also very good.
okay
Yeah, life is good.
okay. Biggboss Sudeep sir ಮಾಡಲ್ಲ ಅಂತಿದ್ರು, ಈಗ 12 ಅವರೇ ಒಪ್ಕೊಂಡು ಮಾಡ್ತಿದ್ದಾರೆ. ಈ ಸತಿ ಯಾರ್ಯಾರು ಕಂಟೆಸ್ಟೆಂಟ್ಸ್ ಬರ್ಬೋದು ಅಂತ ಕಾರ್ತಿಕ್ ಸರ್ ನಿಮ್ಮ ಪ್ರಕಾರ?
ಪ್ರತಿ ಸಲ ಎಲ್ಲರೂ ನಾ ಕೇಳೋ ಪ್ರಶ್ನೆ ಇದೇನೆ, ಯಾರು ಈ ಸಲ ಯಾರು ಇದು ಅದನ್ನ ಗೆಸ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ it is very confidential ವಿಷಯ. ಅಂಡ್ ಬಟ್ ಅಂದ್ರೂ ವಿಷಯಗಳು, ಸಣ್ಣ ಪುಟ್ಟ ವಿಷಯಗಳು ಆ ಕಡೆ ಈ ಕಡೆ ಲೀಕ್ ಆಗ್ತಾ ಇರುತ್ತೆ. ಬಟ್ ಯಾ, ನಾನು ಕಾತ್ರದಿಂದ ಕಾಯ್ತಾ ಇದ್ದೇನೆ ಪ್ರತಿ ವರ್ಷದಂತಾನೆ ಈ ಸಲಿನೂ ಯಾರು ಹೆಂಗಿರ್ತಾರೆ ಅಂತ contestants.
Okay, ನನಗೂ ಅದೇ ಆಯ್ತು.
And of course last year Sudeep sir ಮಾಡಲ್ಲ ಅಂತ ಹೇಳಿದ್ರು. We are hoping that ಅವರೇ ಏನ ಹಾ ಏನ
Done done. Sudeep sir.
yeah, of course last year season ಮುಗಿದ್ಮೇಲೆ ಸುದೀಪ್ ಸರ್ ಮಾಡಲ್ಲ ಅಂತ ಹೇಳಿದ್ರು. But we were all hoping ಅವರೇ ಮಾಡ್ತಾರೆ, ಮಾಡಬೇಕು ಅನ್ನೋದು ನಮ್ಮ ಆಸೆನೂ ಅವರೇ ಅದೇ ಇತ್ತು. ಯಾಕಂದ್ರೆ 11 ಸೀಸನ್ ನೋಡಿ ಬೇರೆಯವ್ರನ್ನ ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅಂಡ್ Biggboss ಅಂದ್ರೆ ಬೇರೆ ಯಾರು ನೆನಪಾಗಲ್ಲ, ನೆನಪಾಗೋದೇ Sudeep sir.
Okay.
That's why. And of course is back. ಕಾತ್ರದಿಂದ ಕಾಯ್ತಾ ಇದ್ದೀನಿ.